ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಶ್ರೋತೃಗಳಿಗೆ ಭಾಗವತದ ಚತುರ್ಥ ಸ್ಕಂದದಲ್ಲಿ ಗೋರೂಪಣಾದ ಭೂದೇವಿಯಿಂದ ಹಾಲನ್ನು ಕರೆದುದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ ಮೈತ್ರೇಯರು ವಿದುರನಿಗೆ ಹೇಳುತ್ತಾರೆ ಇತ್ತಂ ಪ್ರಥಮಭೀಷ್ಪೂಯ ವೃಷಾ ಪ್ರಸ್ಫುರಿತಾಧರಂ ಪುನರಾಹಾವ ನಿರ್ಭೀತ ಸಂಸ್ತಭ್ಯಾತ್ಮ ಎಲೈ ವಿದುರನೆ ಕೇಳು ಭೂದೇವಿಯು ಕೋಪದಿಂದ ತುಟಿಗಳು ಅದುರುತ್ತಿದ್ದ ಪೃಥು ಮಹಾರಾಜನನ್ನು ಹೀಗೆ ಸ್ತೋತ್ರ ಮಾಡಿ ಭಯವೂ ಹೋಗದಿರಲು ತನಗೆ ತಾನೇ ಸಮಾಧಾನ ಧೈರ್ಯಗಳನ್ನು ತಂದುಕೊಂಡು ಪುನಃ ಆತನಲ್ಲಿ ಹೀಗೆ ಅರಿಕೆ ಮಾಡಿಕೊಂಡಳು ಸನ್ನಿಯಾಭಿಭೋಮನ್ಯುಂ ನಿಬೋಧ ಶ್ರಾವಿತಂಚಯಮೇ ಸರ್ವತಃ ಸಾರಮಾದತ್ತೇ ಯಥಾ ಮಧುಕರೋ ಬುಧಹ ಎಳೆಯ ರಾಜೇಂದ್ರನೇ ಕೋಪವನ್ನು ಉಪಸಂಹಾರ ಮಾಡು ನನ್ನ ವಿಜ್ಞಾಪನೆಯನ್ನು ಲಾಲಿಸು ಬುದ್ಧಿವಂತರು ದುಂಬಿಯಂತೆ ಎಲ್ಲ ಕಡೆಗಳಿಂದಲೂ ಸಾರವನ್ನು ಗ್ರಹಿಸಿಕೊಳ್ಳಬೇಕು ಅಸ್ಮಿಲ್ ಲೋಕೆ ಥವಾಮುಷ್ಮಿನ್ ಮುಬಿಸ್ ನುಭಿಸ್ತತ್ವದರ್ಶಿಬಿಹಿ ಅಸ್ಮಿಲ್ಲೋಕೆ ಥವಾಮಷ್ಮಿನ್ ಮುನಿಭಿಸ್ತತ್ವದರ್ಶಿಭಿಹಿ ದೃಷ್ಟ ಯೋಗ ಪ್ರಯುಕ್ತಾಶ್ಚ ಪುಂಸಾಂ ಶ್ರೇಯ ಪ್ರಸಿದ್ಧಯೇ ನಾನಾ ತಿಷ್ಠತಿ ಯಸ್ ಸಮ್ಯಕ್ ಉಪಾಯನ್ ಪೂರ್ವದರ್ಶಿತ ಅವರ ಸ ಶ್ರದ್ಧೆಯೋಪೇತ ಉಪೇಯಾನ್ ವಿಂಧ್ಯತೆಂಜಸ ತತ್ವದರ್ಶಿಗಳಾದ ಮುನಿಗಳು ಈ ಲೋಕದಲ್ಲೋ ಮತ್ತು ಪರಲೋಕದಲ್ಲೋ ಮನುಷ್ಯರಿಗೆ ಶ್ರೇಯಸ್ಸನ್ನು ಉಂಟು ಮಾಡಲು ಹಲವಾರು ಉಪಾಯಗಳನ್ನು ಕಂಡುಹಿಡಿದು ಆಚರಣೆಗೆ ತಂದಿರುವರು ಈ ಲೋಕದಲ್ಲಿ ಸುಖಕ್ಕಾಗಿ ಕೃಷಿ ವ್ಯಾಪಾರಗಳೇ ಮುಂತಾದ ಉಪಾಯಗಳನ್ನು ಪರಲೋಕದ ಸುಖಕ್ಕಾಗಿ ಅಗ್ನಿಹೋತ್ರವೇ ಮುಂತಾದ ಉಪಾಯಗಳನ್ನು ತೋರಿಸಿಕೊಟ್ಟಿದ್ದಾರೆ ಅವುಗಳನ್ನು ಶ್ರದ್ಧಾಪೂರ್ವಕವಾಗಿ ಚೆನ್ನಾಗಿ ಆಚರಿಸುವವರು ಶೀಘ್ರದಲ್ಲಿಯೇ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುವರು ತಾನನಾದೃತ್ಯ ತಾನನಾದೃತ್ಯ ಯೋ ವಿದ್ವಾನ್ ಅರ್ಥಾನಾರಭತೆ ಸ್ವಯಂ ತಸ್ಯ ತಿಚರಂತೆ ಆರಬ್ಧಾಶ್ಚ ಪುನಃ ಪುನಃ ಯಾವನು ಅಜ್ಞಾನದಿಂದ ಅವುಗಳನ್ನು ಆಚರಿಸದೆಯೇ ತನ್ನ ಮನಸ್ಸಿಗೆ ತೋಚಿದ ಉಪಾಯಗಳನ್ನು ಆಚ ಆಶ್ರಯಿಸುತ್ತಾನೆಯೋ ಅಂತಹವನ ಕೆಲಸಗಳು ಕೆಟ್ಟು ಹೋಗುವವು ಮತ್ತೆ ಮತ್ತೆ ಆಚರಣೆ ಮಾಡಿದರೂ ನಿಷ್ಫಲವಾಗುವವು ಎಲೆ ಭೂಪತಿಯೇ ಹಿಂದೆ ಬ್ರಹ್ಮದೇವರು ಪ್ರಾಣಿಗಳ ಆಹಾರಕ್ಕಾಗಿಯೂ ಮತ್ತು ಯಜ್ಞವೇ ಮುಂತಾದವುಗಳ ಆಚರಣೆಗಾಗಿಯೂ ಯಾವ ಧಾನ್ಯಗಳನ್ನು ಸೃಷ್ಟಿ ಮಾಡಿದರೋ ಅವುಗಳನ್ನು ವ್ರತ ಸಂಯಮರಹಿತರಾದ ದುರಾಚಾರ್ಯಗಳು ತಿನ್ನುತ್ತಿರುವುದನ್ನು ನಾನು ನೋಡಿದೆನು ಲೋಕಪಾಲನೆಯ ಹೊಣೆ ಹೊತ್ತಿರುವ ನಿಮ್ಮಂತಹ ರಾಜರು ನನ್ನನ್ನು ಪಾಲನೆ ಮಾಡಿ ಆಧರಿಸುವುದನ್ನು ಬಿಟ್ಟುಬಿಟ್ಟರು ಅದರಿಂದಾಗಿ ಎಲ್ಲ ಜನರು ಕಳ್ಳರಂತೆ ಆಗಿಬಿಟ್ಟರು ಆದ್ದರಿಂದಲೇ ನಾನು ಮುಂದೆ ಯಜ್ಞಾದಿಗಳಿಗೆ ಒದಗಿ ಬರಲೆಂದು ಉಳಿದ ಆಹಾರ ಬೀಜಗಳೆಲ್ಲವನ್ನೂ ನುಂಗಿಬಿಟ್ಟೆನು ಹೀಗೆಯೇ ಬಹಳ ಕಾಲವು ಕಳೆದು ಹೋದುದರಿಂದ ಆ ಧಾನ್ಯಗಳೆಲ್ಲವೂ ನನ್ನ ಹೊಟ್ಟೆಯಲ್ಲೇ ಅರಗಿ ಹೋಗಿವೆ ಅವುಗಳನ್ನು ನೀನೀಗ ತಕ್ಕ ಉಪಾಯದಿಂದ ಹೊರಪಡಿಸಿ ಪಡೆದುಕೊಳ್ಳಬಹುದು ಎಲೈ ವೀರನೆ ಈಗ ನಿನಗೆ ಸಕಲ ಭೂತಗಳಿಗೂ ಇಷ್ಟವಾಗಿ ಹಿತಕರವಾಗಿರುವ ಅನ್ನವನ್ನು ದೊರಕಿಸಿಕೊಡುವ ಬಯಕೆಯಿದ್ದರೆ ನನಗೆ ಯೋಗ್ಯವಾಗಿರುವ ಕರುವನ್ನು ಹಾಲು ಕರೆಯುವ ಪಾತ್ರೆಯನ್ನು ಮತ್ತು ಹಾಲು ಕರೆಯುವವನನ್ನು ಏರ್ಪಡಿಸು ಆ ಕರುವಿನ ಮೇಲಿನ ವಾತ್ಸಲ್ಯದಿಂದಾಗಿ ನಾನು ಹಾಲಿನ ರೂಪದಲ್ಲಿ ನಿನಗೆ ನಿನ್ನ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡುವೆನು ಇದಲ್ಲದೆ ಮತ್ತೊಂದು ವಿಷಯವನ್ನು ನಿನ್ನಲ್ಲಿ ವಿಜ್ಞಾಪಿಸಬೇಕಾಗಿದೆ ನೀನು ನನ್ನನ್ನು ಹಳ್ಳ ತಿಟ್ಟುಗಳಿಲ್ಲದ ಸಮತಲವನ್ನಾಗಿ ಮಾಡಬೇಕು ಇದರಿಂದ ಇಂದ್ರನು ಸುರಿಸಿದ ಮಳೆಯ ನೀರು ವರ್ಷಾಕಾಲವು ಕಳೆದು ಹೋದ ನಂತರವೂ ಎಲ್ಲ ಕಡೆಗಳಲ್ಲಿಯೂ ಉಳಿಯುವುದು ನನ್ನೊಳಗಿನ ತೇವವೂ ಒಣಗದಿರುವುದು ನೀನು ಹೀಗೆ ಮಾಡಿದೆಯಾದರೆ ನಿನಗೆ ಇದರಿಂದ ತುಂಬಾ ಒಳ್ಳೆಯದಾಗುವುದು ಭೂದೇವಿಯು ಹೇಳಿದ ಪ್ರಿಯವೋ ಹಿತಕರವೋ ಆದ ಮಾತು ಪೃಥು ಮಹಾರಾಜನಿಗೆ ಹಿಡಿಸಿತು ಅದರಂತೆ ಅವನು ಸ್ವಯಂಭುವ ಮನುವನ್ನೇ ಕರುವನ್ನಾಗಿ ಮಾಡಿಕೊಂಡು ಗೋರೂಪಿಣಿಯಾಗಿದ್ದ ಭೂದೇವಿಯಿಂದ ತನ್ನ ಕೈಯಿಂದಲೇ ಎಲ್ಲ ಧಾನ್ಯಗಳನ್ನು ಕರೆದುಕೊಂಡನು ಹಾಗೆಯೇ ಪೃಥುವಿನಂತೆ ತಿಳುವಳಿಕೆಯುಳ್ಳ ಇತರ ಎಲ್ಲ ಜನರು ಎಲ್ಲ ಕಡೆಗಳಿಂದಲೂ ಸಾರವನ್ನು ಪರಿಗ್ರಹಿಸಿದರು ಅವರು ಪೃಥು ಮಹಾರಾಜನ ಮೂಲಕ ತಮ್ಮ ವಶಕ್ಕೆ ಬಂದ ಭೂಮಿಯಿಂದ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಕರೆದುಕೊಂಡರು ಪುರುಷಿಗಳು ಬೃಹಸ್ಪತಿಯನ್ನು ಕರುವನ್ನಾಗಿ ಮಾಡಿಕೊಂಡು ಇಂದ್ರಿಯ ರೂಪವಾದ ಪಾತ್ರೆಯಲ್ಲಿ ವೇದರೂಪವಾದ ಪವಿತ್ರವಾದ ಕ್ಷೀರವನ್ನು ಗೋರೂಪಿಣಿಯಾದ ಪೃಥ್ವಿಯಿಂದ ಕರೆದುಕೊಂಡರು ದೇವತೆಗಳು ಇಂದ್ರನನ್ನೇ ಕರುವನ್ನಾಗಿ ಭಾವಿಸಿ ಸುವರ್ಣಮಯವಾದ ಪಾತ್ರೆಯಲ್ಲಿ ತಮ್ಮ ಅಭೀಷ್ಟವಾದ ಸೋಮರಸ ಮನೋಬಲ ಅಥವಾ ವೀರ್ಯ ಇಂದ್ರಿಯ ಬಲ ಅಥವಾ ಓಜಸ್ಸು ಮತ್ತು ಶಾರೀರಿಕ ಬಲರೂಪವಾದ ಹಾಲನ್ನು ಕರೆದುಕೊಂಡರು ದೈತ್ಯರು ಮತ್ತು ದಾನವರು ಅಸುರ ಶ್ರೇಷ್ಠನಾದ ಪ್ರಹ್ಲಾದನನ್ನು ಕರುವನ್ನಾಗಿ ಮಾಡಿಕೊಂಡು ಕಬ್ಬಿಣದ ಪಾತ್ರೆಯಲ್ಲಿ ಸುರೆ ಆಸವ ಮುಂತಾದ ಮದ್ಯಗಳನ್ನು ಹಾಲನ್ನಾಗಿ ಕರೆದುಕೊಂಡರು ಗಂಧರ್ವರು ಮತ್ತು ಅಪ್ಸರೆಯರು ವಿಶ್ವಾಮಸವನ್ನು ಕರುವನ್ನಾಗಿ ಮಾಡಿಕೊಂಡರು ಶ್ರಾದ್ದದ ಅಧಿಷ್ಠಾತೃ ದೇವತೆಗಳಾದ ಪಿತೃದೇವತೆಗಳ ಸಮೂಹವು ಅರಿಯವನನ್ನು ಕರುವನ್ನಾಗಿ ಮಾಡಿಕೊಂಡು ಹಸಿ ಮಣ್ಣಿನ ಮಡಕೆಯಲ್ಲಿ ಕಾವ್ಯ ರೂಪವಾದ ಹಾಲನ್ನು ಹಿಂಡಿಕೊಂಡಿತು ಅನಂತರ ಸಿದ್ಧರು ಕಪಿಲ ಮಹರ್ಷಿಗಳನ್ನು ಕರುವನ್ನಾಗಿ ಮಾಡಿಕೊಂಡು ಆಕಾಶವೆಂಬ ಪಾತ್ರೆಯಲ್ಲಿ ಅಣಿಮ ಮಹಿಮಾದಿಗಳೇ ಮುಂತಾದ ಅಷ್ಟಸಿದ್ಧಿಗಳನ್ನು ಹಾಗೆಯೇ ವಿದ್ಯಾಧರರು ಆಕಾಶಗಮನವೇ ಮುಂತಾದ ಸಿದ್ಧಿಗಳನ್ನು ಹಾಲನ್ನಾಗಿ ಸಂಪಾದಿಸಿಕೊಂಡರು ಮಾಯಾವಿಗಣಗಳು ಮಯ ದಾನವನನ್ನು ಕರುವನ್ನಾಗಿ ಮಾಡಿಕೊಂಡು ಅಂತರ್ಧಾನ ಹೊಂದುವಿಕೆ ಇಷ್ಟ ಬಂದಂತೆ ವಿಚಿತ್ರವಾದ ರೂಪಗಳನ್ನು ತಾಳುವಿಕೆ ಇವೇ ಮುಂತಾದ ಧಾರಣ ಶಕ್ತಿಗಳನ್ನು ಹಾಲನ್ನಾಗಿ ಗಳಿಸಿಕೊಂಡರು ಹಾಗೆಯೇ ಯಕ್ಷ ರಾಕ್ಷಸರು ಭೂತ ಪಿಶಾಚಾದಿ ಮಾಂಸಾಹಾರಿಗಳು ಭೂತೇಶನಾದ ರುದ್ರದೇವರನ್ನು ಕರುವನ್ನಾಗಿ ಮಾಡಿಕೊಂಡು ತಲೆ ಬುರುಡೆ ಎಂಬ ಪಾತ್ರೆಯಲ್ಲಿ ರಕ್ತರೂಪವಾದ ಹಾಲನ್ನು ಕರೆದುಕೊಂಡರು ಹೆಡೆಯಿಲ್ಲದ ಹಾವುಗಳು ಹೆಡೆಯುಳ್ಳ ಸರ್ಪಗಳು ನಾಗಗಳು ಮತ್ತು ಚೇಳು ಮುಂತಾದ ವಿಷಧರ ಪ್ರಾಣಿಗಳು ತಕ್ಷಕನನ್ನು ಕರುವನ್ನಾಗಿ ಮಾಡಿಕೊಂಡು ತಮ್ಮ ತಮ್ಮ ಬಾಯ ಎಂಬ ಪಾತ್ರೆಗಳಲ್ಲಿ ವಿಷರೂಪವಾದ ಹಾಲನ್ನು ಹಿಂಡಿಕೊಂಡವು ಪಶುಗಳು ಭಗವಂತನಾದ ರುದ್ರದೇವರ ವಾಹನವಾದ ವೃಷಭವನ್ನು ಕರುವನ್ನಾಗಿ ಮಾಡಿಕೊಂಡು ಅರಣ್ಯವೆಂಬ ಪಾತ್ರೆಯಲ್ಲಿ ಹುಲ್ಲಿನ ರೂಪವಾದ ಹಾಲನ್ನು ಪಡೆದುಕೊಂಡವು ದೊಡ್ಡ ದೊಡ್ಡ ಕೋರೆದಾಡೆಗಳುಳ್ಳ ಮಾಂಸ ಭಕ್ಷಕ ಮೃಗಗಳು ಸಿಂಹವೆಂಬ ಕರುವನ್ನು ಮುಂದಿಟ್ಟುಕೊಂಡು ತಮ್ಮ ಶರೀರವೆಂಬ ಪಾತ್ರೆಗಳಲ್ಲಿ ಹಸಿಯ ಮಾಂಸವೆಂಬ ಹಾಲನ್ನು ಪಡೆದುಕೊಂಡವು ಹಾಗೆಯೇ ಹಕ್ಕೆಗಳು ಗರುಡ ದೇವರನ್ನು ಕರುವನ್ನಾಗಿ ಭಾವಿಸಿಕೊಂಡು ಹುಳು ಹುಪ್ಪಟಗಳು ಮುಂತಾದ ರೂಪವಾದ ಚರ ಪದಾರ್ಥಗಳನ್ನು ಹಣ್ಣು ಮುಂತಾದ ಸ್ಥಾವರ ಪದಾರ್ಥಗಳನ್ನು ತಮ್ಮ ಆಹಾರ ರೂಪವಾದ ಹಾಲಿನ ರೂಪದಲ್ಲಿ ಗಳಿಸಿದವು ವೃಕ್ಷಗಳು ಆಲದ ಮರವನ್ನು ಕರುವನ್ನಾಗಿ ಮಾಡಿಕೊಂಡು ನಾನಾ ರಸರೂಪವಾದ ಹಾಲನ್ನು ಹಿಂಡಿಕೊಂಡವು ಮತ್ತು ಪರ್ವತಗಳು ಹಿಮಾಲಯವನ್ನು ಕರುವನ್ನಾಗಿ ಮಾಡಿಕೊಂಡು ತಮ್ಮ ತಪ್ಪಲು ಶಿಖರಗಳೆಂಬ ಪಾತ್ರೆಗಳಲ್ಲಿ ಬಗೆ ಬಗೆಯ ಧಾತುಗಳನ್ನು ಹಾಲನ್ನಾಗಿ ಪಡೆದವು ಹೀಗೆ ಪ್ರಥು ಮಹಾರಾಜನಿಂದ ಭಾವಿಸಲ್ಪಟ್ಟು ಎಲ್ಲ ಇಷ್ಟಾರ್ಥಗಳನ್ನು ಕರೆಯುವ ಶಕ್ತಿಯಿಂದ ಕೂಡಿದ ಗೋರೂಪವಾದ ಪೃಥ್ವಿಯಿಂದ ಎಲ್ಲ ಜೀವಗಳು ತಮ್ಮ ತಮ್ಮ ವರ್ಗದ ಮುಖ್ಯ ನಾಯಕನನ್ನು ಕರುವನ್ನಾಗಿ ಮಾಡಿಕೊಂಡು ಬೇರೆ ಬೇರೆ ಪಾತ್ರೆಗಳಲ್ಲಿ ಬಗೆ ಬಗೆಯ ಪದಾರ್ಥಗಳನ್ನು ಹಾರಿನ ರೂಪದಲ್ಲಿ ಹಿಂಡಿಕೊಂಡವು ಕುರುಶ್ರೇಷ್ಠನಾದ ವಿದುರನೆ ಹೀಗೆ ಪೃಥು ಮಹಾರಾಜನು ಮೊದಲುಗೊಂಡು ಅನ್ನವನ್ನು ತಿನ್ನುವ ಎಲ್ಲ ಜೀವಗಳು ನಾನಾ ಪ್ರಕಾರವಾದ ಕರು ಮತ್ತು ಪಾತ್ರೆ ಇವುಗಳ ಮೂಲಕವಾಗಿ ತಮ್ಮ ತಮಗೆ ಬೇಕಾದ ಬೇರೆ ಬೇರೆ ಅನ್ನ ಪದಾರ್ಥಗಳನ್ನು ಬಗೆ ಬಗೆಯ ಹಾಲಿನ ರೂಪದಿಂದ ಸಂಪಾದಿಸಿಕೊಂಡವು ಇದರಿಂದ ಮಹಾರಾಜನಾದ ಪೃಥ್ವಿಗೆ ತುಂಬಾ ಸಂತೋಷವಾಗಿ ಆತನಿಗೆ ಆ ಸರ್ವಕಾಮಗಳನ್ನು ಕರೆಯುವ ಪೃಥ್ವಿಯಲ್ಲಿ ತನ್ನ ಪುತ್ರಿಯಲ್ಲಿ ಹೇಗೋ ಹಾಗೆ ಪ್ರೀತಿಯು ತುಂಬಿ ಬರಲು ಆತನು ಆ ಪೃಥ್ವಿಯನ್ನು ತನ್ನ ಪೃ ಪುತ್ರಿಯನ್ನಾಗಿ ಸ್ವೀಕಾರ ಮಾಡಿದನು ಅನಂತರ ಆ ರಾಜಾಧಿರಾಜನು ತನ್ನ ಬಿಲ್ಲಿನ ತುದಿಯಿಂದ ಪರ್ವತಗಳನ್ನು ಒಡೆದು ಪುಡಿ ಮಾಡಿ ಇಡೀ ಭೂಮಂಡಲವನ್ನು ಬಹುಮಟ್ಟಿಗೆ ಹಳ್ಳ ತಿಟ್ಟುಗಳಿಲ್ಲದೆ ಸಮತಲವಾಗುವಂತೆ ಮಾಡಿದನು ಆ ಭಗವಂತನಾದ ವೇನಪುತ್ರನು ಎಲ್ಲ ಪ್ರಜೆಗಳಿಗೂ ತಂದೆಯಂತೆ ಎದ್ದು ಅವರ ಪಾಲನೆ ಪೋಷಣೆಗಳಿಗೆ ವ್ಯವಸ್ಥೆ ಮಾಡಲು ತೊಡಗಿದನು ತಾನು ಸಮತಲ ಸಮತಲವಾಗಿ ಮಾಡಿದ ಭೂಮಿಯಲ್ಲಿ ಪ್ರಜೆಗಳಿಗೆ ಅಲ್ಲಲ್ಲಿ ಯಥೋಚಿತವಾದ ವಾಸಸ್ಥಾನಗಳನ್ನು ವಿಭಾಗಿಸಿಕೊಟ್ಟನು ಅವರಿಗಾಗಿ ಅನೇಕ ಗ್ರಾಮಗಳು ಪುರಗಳು ಪಟ್ಟಣಗಳು ದುರ್ಗಗಳು ಗೊಲ್ಲರ ಊರು ಕೇರಿಗಳು ಗೋಶಾಲೆಗಳು ಶಿಬಿರಗಳು ಗಣಿಗಳು ರೈತರ ಹಳ್ಳಿಗಳು ಪರ್ವತಗಳ ಅಡಿಯ ಹಳ್ಳಿಗಳು ಮುಂತಾದ ಬೇರೆ ಬೇರೆ ವಾಸಸ್ಥಾನಗಳನ್ನು ಕಲ್ಪಿಸಿದನು ಪೃಥು ಮಹಾರಾಜನ ಆಳ್ವಿಕೆಗೆ ಮೊದಲು ಪೃಥ್ವಿಯಲ್ಲಿ ಈ ಪುರ ಗ್ರಾಮ ಮುಂತಾದ ಕಲ್ಪನೆಯೇ ಇರಲಿಲ್ಲ ಜನರು ಕಂಡ ಕಂಡಲ್ಲಿ ವಾಸ ಮಾಡುತ್ತಿದ್ದರು ಅವರ ರಕ್ಷಣೆಗೂ ವೃತ್ತಿ ಮುಂತಾದವುಗಳಿಗೂ ತಕ್ಕಂತೆ ಬೇರೆ ಬೇರೆ ವಸತಿ ವಿಭಾಗವಿರಲಿಲ್ಲ ಅನಂತರ ಎಲ್ಲ ಪ್ರಾಣಿಗಳು ಪೃಥು ಮಹಾರಾಜನು ಏರ್ಪಡಿಸಿಕೊಟ್ಟ ವಾಸಸ್ಥಾನಗಳಲ್ಲಿ ಯಾವ ಭಯವೂ ಇಲ್ಲದೆ ಸಂತೋಷವಾಗಿ ವಾಸ ಮಾಡತೊಡಗಿದವು ಎಂಬಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿನೆಂಟನೆಯ ಅಧ್ಯಾಯವೂ ಮುಗಿಯಿತು ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ